ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರತಿ ತಿಂಗಳು ಸಂಕಷ್ಟಹರ ಚತುರ್ಥಿ ಬರುತ್ತೆ. ಇತ್ತೀಚೆಗೆ ತಾನೇ ನಾವು ಗಣೇಶ ಹಬ್ಬವನ್ನ ಮಾಡಿದೀವಿ, ಸಂತೋಷವನ್ನ ಪಟ್ಟಿದ್ದೀವಿ. ಎಲ್ಲ ವಿಘ್ನಗಳು ನಮ್ಮ ಜೀವನದಲ್ಲಿ ದೂರ ಆಗ್ಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡಿರ್ತೀವಿ. ಆದ್ರೆ ಗಣೇಶನನ್ನ ಹನ್ನೊಂದು ದಿನ ಇಪ್ಪತ್ತೊಂದು ದಿನ ನಾವು ಪೂಜೆ ಮಾಡಿದ್ದೆ ಆದ್ರೆ ಗಣೇಶನಿಗೆ ಇಷ್ಟವಾದಂತಹ ಪ್ರಿಯವಾದಂತಹ ಈ ವಸ್ತುಗಳನ್ನ ಅರ್ಪಣೆ ಮಾಡಿ ಪ್ರಾರ್ಥನೆಯನ್ನ ಮಾಡಿದ್ದೆ ಆದ್ರೆ ಕುಟುಂಬಕ್ಕೆ ರಕ್ಷಣೆ ಸಿಗುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಸ್ವಂತ ಮನೆಯ ಕನಸು ನನಸಾಗುತ್ತೆ, ಹಾಗೆ ದೀರ್ಘ ಸುಮಂಗಲಿತನ ಅನ್ನೋದು ಸಿಗುತ್ತೆ. ಎಂಥದ್ದೇ ಅಡ್ಡಿ ಆತಂಕಗಳು ಇದ್ರು, ವಿಘ್ನಗಳಿದ್ರು, ಏನೇ ಕಷ್ಟಗಳು ಬರ್ತಾ ಇದ್ರು, ಕೋರಿಕೆಗಳು ನೆರವೇರ್ಬೇಕು ಅಂದ್ರೂ ಸಹ ಇದೆಲ್ಲವೂ ಸಹ ವಿಘ್ನೇಶ್ವರನಿಗೆ ಈ ವಸ್ತುಗಳನ್ನ ಅರ್ಪಣೆ ಮಾಡೋದ್ರಿಂದ ಸಿಗ್ತಕ್ಕಂಥದ್ದು. ಯಾವ ಯಾವ ಒಂದು ವಸ್ತುಗಳನ್ನ ನಾವು ಅರ್ಪಣೆ ಮಾಡಿದ್ರೆ ಏನು ಲಾಭವನ್ನ ಪಡ್ಕೊಳ್ಬೋದು, ಹೇಗೆ ಗಣೇಶನನ್ನ ಸಂಪ್ರೀತಿ ಮಾಡ್ಕೊಳ್ಬಹುದು, ಇರ್ತಕ್ಕಂಥ ವಿಘ್ನಗಳನ್ನ ದೂರ ಮಾಡ್ಕೊಳ್ಬೇಕಾದ್ರೆ ಗಣೇಶನನ್ನ ಮೊದಲಿಗೆ ನಾವು ಪೂಜೆ ಮಾಡ್ಬೇಕು. ಮಾಡುವಾಗ ಈ ವಸ್ತುಗಳನ್ನ ಅರ್ಪಣೆ ಮಾಡ್ಬೇಕು, ಅದನ್ನ ತಿಳ್ಕೊಳ್ಬೇಕು. ಎಲ್ಲರಿಗೂ ಗೊತ್ತು, ಏನೇ ಒಂದು ಕೆಲಸ ಮಾಡೋದಾದ್ರೂ ಗಣೇಶನಿಗೆ ಮೊದಲ ಪೂಜೆ ಅಗ್ರಗಣ್ಯ ಅಂತ ನಾವು ಹೇಳ್ತೀವಿ. ಗಣೇಶನ ಎಲ್ಲ ಗಣಗಳಿಗೂ ನಾಯಕನಾಗಿರ್ತಕ್ಕಂಥ ಗಣೇಶನನ್ನ ಪ್ರತಿಯೊಬ್ಬರು ಸಹ ಬೆಳಗ್ಗೆ ಎದ್ದ ತಕ್ಷಣ ಸ್ಮರಣೆ ಮಾಡ್ಕೊಳ್ಬೇಕು, ಗಣೇಶನನ್ನ ಪ್ರಾರ್ಥನೆ ಮಾಡ್ಬೇಕು. ಏನೇ ಒಂದು ಶುಭ ಕಾರ್ಯಗಳು ಮನೆಯಲ್ಲಿ ನಡಿಬೇಕು, ಒಳ್ಳೇದ್ ಆಗಬೇಕು ಅಂತಂದ್ರೆ ಗಣೇಶನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಓಂ ಗಂ ಗಣಪತಿಯೇ ನಮಃ ಅಂತ ಗಣೇಶನ ಮುಂದೆ ನೂರೆಂಟು ಬಾರಿ ಹೇಳಿ ಜಪವನ್ನ ಮಾಡಿ ಕೋರಿಕೆಗಳನ್ನ ಹೇಳ್ಕೊಂಡ್ರೆ ಮನಸ್ಸಿನಲ್ಲಿರ್ತಕ್ಕಂಥ ಕೋರಿಕೆಗಳು ಬೇಗ ನೆರವೇರಿ ಸಂತೋಷ ಸಮೃದ್ಧಿ ಅನ್ನೋದು ಆ ಮನೆಯಲ್ಲಿ ನಿಲ್ಲಿಸುತ್ತೆ, ಕೋರಿದ ಕೋರಿಕೆಗಳು ನೆರವೇರುತ್ತೆ. ಹಾಗೆ ಗಣೇಶನಿಗೆ ಬೆಲ್ಲ ಮತ್ತು ತೆಂಗಿನಕಾಯಿಯಿಂದ ಮಾಡ್ತಕ್ಕಂತಹ ಪದಾರ್ಥ ಅಂತಂದ್ರೆ, ಸಿಹಿ ಪದಾರ್ಥ ಅಂತಂದ್ರೆ ತುಂಬಾ ಇಷ್ಟ. ಬೆಲ್ಲದ ಅನ್ನವನ್ನ ನಿವೇದನೆ ಮಾಡೋದ್ರಿಂದ ವ್ಯಾಪಾರದಲ್ಲಿ ನಷ್ಟ ಉಂಟಾಗ್ತಾ ಇದ್ರೆ, ತೊಂದರೆಗಳು ಬರ್ತಾ ಇದ್ರೆ, ವ್ಯಾಪಾರ ಮುಂದಕ್ಕೆ ಹೋಗ್ತಾ ಇಲ್ಲ, ಏನ್ ಮಾಡಿದ್ರು ನಾವು ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಬೆಲ್ಲದ ಅನ್ನವನ್ನ ನಿವೇದನೆ ಮಾಡ್ಬೇಕು. ಆಗ ವ್ಯಾಪಾರದಲ್ಲಿ ಲಾಭ ಉಂಟಾಗ್ತಾ ಇರುತ್ತೆ. ಅವಲಕ್ಕಿ ಮತ್ತು ಬೆಲ್ಲವನ್ನ ನಿವೇದನೆ ಮಾಡೋದ್ರಿಂದ ಅಖಂಡ ರಾಜಯೋಗ ಬರುತ್ತೆ, ಧನ ಧಾನ್ಯ ಸಮೃದ್ಧಿ ಉಂಟಾಗ್ತಾ ಇರುತ್ತೆ. ಇನ್ನು ಕಬ್ಬನ್ನ ನಿವೇದನೆ ಮಾಡೋದ್ರಿಂದ ಸಾಲ ಬಾಧೆಯಿಂದ ಮುಕ್ತಿ ಪಡಿತಾರೆ. ಎಷ್ಟೊಂದು ಜನ ಸಾಲ ಮಾಡ್ತಾ ಇರ್ತಾರೆ, ತೀರ್ಸಕ್ಕೆ ಆಗೋದಿಲ್ಲ. ಸಾಲವನ್ನ ತೀರ್ಸುವಂತಹ ದುಡ್ಡು ಅವ್ರ ಹತ್ರ ಬರುತ್ತೆ. ಮತ್ತೆ ಸಾಲವನ್ನ ಮಾಡ್ತಾನೆ ಇರ್ತಾರೆ ಎಷ್ಟೋ ಜನ, ಸಾಲ ಮಾಡುವಂತ ಪರಿಸ್ಥಿತಿ ಬರೋದಿಲ್ಲ. ಸಾಲವನ್ನ ತಗೊಂಡಿರ್ತಾರಲ್ಲ, ಕೊಡಕ್ ಆಗ್ತಾ ಇರಲ್ಲ, ಅಂತವ್ರು ಸಹ ಸಾಲವನ್ನ ತೀರ್ಸೋದಕ್ಕೆ ಭಗವಂತನ ಕೃಪೆ ಆಗ್ತಾ ಇರುತ್ತೆ. ಹಾಗಾಗಿ ಕಬ್ಬನ್ನ ನಿವೇದನೆ ಮಾಡ್ಬೇಕಾಗುತ್ತೆ. ಇನ್ನು ಪಾಯಸಾನ್ನವನ್ನ ನೈವೇದ್ಯ ಮಾಡೋದ್ರಿಂದ ಅಷ್ಟೈಶ್ವರ್ಯ ಲಭಿಸುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತೆ, ಆಯುರ್ ಆರೋಗ್ಯ ಅನ್ನೋದು ಅಭಿವೃದ್ಧಿ ಆಗ್ತಾ ಇರುತ್ತೆ. ಕಡಲೆ ಮತ್ತು ಬೆಲ್ಲವನ್ನ ಗಣೇಶನಿಗೆ ನಿವೇದಿಸಿ ಅದನ್ನ ಹಸುವಿಗೆ ತಿನ್ನಿಸಿದ್ರೆ ಮನಸ್ಸಿನಲ್ಲಿರ್ತಕ್ಕಂತಹ ಇಚ್ಛೆಗಳೆಲ್ಲವೂ ಸಹ ಪೂರೈಸುತ್ತೆ. ಯಾವ ಒಂದು ಇಚ್ಛೆಯನ್ನ ಇಟ್ಕೊಂಡು ಗಣೇಶನ ಮುಂದೆ ಪ್ರಾರ್ಥನೆ ಮಾಡ್ತಾರೋ ಆ ಇಚ್ಛೆಗಳೆಲ್ಲವೂ ಸಹ ನೆರವೇರ್ಬಿಡುತ್ತೆ. ಇನ್ನು ಕೊಬ್ಬರಿ, ಬೆಲ್ಲ, ಎಳ್ಳನ್ನ ಗಣೇಶನ ಮುಂದೆ ನಿವೇದನೆ ಮಾಡಿದ್ರೆ ಏಳು ತಲೆಮಾರು ಕೂತು ತಿನ್ನುವಷ್ಟು ಸಿರಿ ಸಂಪತ್ತು ಅವರಿಗೆ ಬರ್ತಕ್ಕಂಥದ್ದು, ಅದೃಷ್ಟ ಒಲಿದು ಬರ್ತಕ್ಕಂಥದ್ದು. ಜೊತೆಗೆ ಒಣ ದ್ರಾಕ್ಷಿಯನ್ನ ನಿವೇದನೆ ಮಾಡಿದ್ರೆ ಮನೆ ಕಟ್ಟಬೇಕು ಅಂತ ಯಾರೆಲ್ಲ ಆಸೆ ಪಡ್ತಾ ಇರ್ತಾರೋ ಆ ಆಸೆ ನೆರವೇರಿ ಅವರು ಸ್ವಂತ ಮನೆಯಲ್ಲಿ ವಾಸಿಸುವಂತಹ ಅನುಗ್ರಹ ಉಂಟಾಗ್ತಾ ಇರುತ್ತೆ. ಬುಧವಾರದಲ್ಲಿ ಇಜಡಾಗಳಿಗೆ ಕೈಲಾದಷ್ಟು ಬೆಲ್ಲವನ್ನು ಅಥವಾ ಸ್ವಲ್ಪ ಹಣವನ್ನು ಕೊಟ್ಟಿದ್ದೆ ಆದ್ರೆ ಗಣೇಶನ ಪೂರ್ಣ ಆಶೀರ್ವಾದ ಸಿಗುತ್ತೆ, ಕಷ್ಟಗಳು ದೂರ ಆಗುತ್ತೆ, ಭಗವಂತನ ಕೃಪೆ ಸಲೀಸಾಗಿ ಅವ್ರಿಗೆ ಸಿಗ್ತಕ್ಕಂಥದ್ದು. ಇನ್ನು ಗರಿಕೆ ಹುಲ್ಲನ್ನ ಇಪ್ಪತ್ತೊಂದು ಗರಿಕೆ ಹುಲ್ಲನ್ನ ದೇವರ ಮುಂದೆ ಇಟ್ಟು ಇಪ್ಪತ್ತೊಂದು ನಮಸ್ಕಾರವನ್ನ ಮಾಡಿ ಇಪ್ಪತ್ತೊಂದು ರೂಪಾಯಿ ಭಗವಂತನ ಮುಂದೆ ಇಟ್ಟು ಯಾರಿಗಾದ್ರೂ ದಾನ ಮಾಡಿದ್ದೆ ಆದ್ರೆ ಇರ್ತಕ್ಕಂಥ ವಿಘ್ನಗಳು, ಸಂಕಷ್ಟಗಳು, ಆತಂಕಗಳು ದೂರ ಆಗ್ತಾ ಇರುತ್ತೆ. ಇನ್ನು ಯಾರಿಗಾದ್ರೂ ದೃಷ್ಟಿ ದೋಷ ಇದೆ ಅನ್ನೋದಾದ್ರೆ ಬುಧವಾರದಲ್ಲಿ ಗಣೇಶನ ಮುಂದೆ ಸ್ವಲ್ಪ ಹೆಸರು ಕಾಳನ್ನ ಇಟ್ಟು ಅದರಿಂದ ತಲೆಯ ಸುತ್ತ ಪ್ರದಕ್ಷಿಣಕಾರವಾಗಿ ಅಪ್ರದಕ್ಷಿಣಕಾರವಾಗಿ ಸುತ್ತಿ ಅದನ್ನು ಯಾರು ಓಡಾಡದೆ ಇರೋ ಜಾಗದಲ್ಲಿ ಅದನ್ನ ಬಿಸಾಡೋದ್ರಿಂದ ಇರ್ತಕ್ಕಂಥ ದೃಷ್ಟಿ ದೋಷಗಳು ನಿವಾರಣೆ ಆಗ್ತಾ ಇರುತ್ತೆ. ಗಣೇಶನಿಗೆ ಕೆಂಪು ಅಂದ್ರೆ ತುಂಬಾ ಇಷ್ಟವಾಗ್ತಕ್ಕಂಥದ್ದು. ಕೆಂಪು ವಸ್ತ್ರ ಇರ್ಬೋದು, ಕೆಂಪು ಕುಂಕುಮ ಆಗ್ಲಿ, ಕೆಂಪು ಮಂದಾರ ಹೂಗಳು, ಗನ್ನೇರು ಹೂಗಳನ್ನ ಅರ್ಪಣೆ ಮಾಡೋದ್ರಿಂದ ಎಷ್ಟೊಂದು ಆತಂಕಗಳು ಬರ್ತಾ ಇರುತ್ತೆ. ಏನೋ ಮಾಡಕ್ ಹೋಗ್ತಾ ಇರ್ತಾರೆ, ಎಲ್ಲರದ್ರಲ್ಲೂ ಅರ್ಧಂಬರ್ಧ ಮಾಡ್ತಾ ಇರ್ತಾರೆ ಕೆಲಸಗಳು, ವಿಘ್ನಗಳು, ಅಡ್ಡಿ ಆತಂಕಗಳು, ಸುಮ್ ಸುಮ್ನೆ ಮೋಸ ಆಗ್ತಕ್ಕಂಥದ್ದು, ಯಾವುದೋ ಒಂದು ಆರೋಪ ಬರ್ತಕ್ಕಂಥದ್ದು, ಈ ತರದೆಲ್ಲ ಆಗ್ತಾ ಇರುತ್ತೆ. ಅಂತವ್ರೆಲ್ಲರೂ ಸಹ ಗಣೇಶನಿಗೆ ಕುಂಕುಮವನ್ನ, ಸಿಂಧೂರವನ್ನ ಅರ್ಪಣೆ ಮಾಡಿ, ಅಂದ್ರೆ ಅರ್ಚನೆ ಮಾಡಿ ಅಥವಾ ಗಣೇಶನಿಗೆ ವಿಗ್ರಹಕ್ಕೆ, ಫೋಟೋಕ್ಕೆ ಹಚ್ಚಿ ಅದನ್ನ ಅವರು ತಿಲಕದ ರೂಪದಲ್ಲಿ ಹಚ್ಕೊಂಡು ಮನೆಯಿಂದ ಆಚೆ ಹೋಗೋದ್ರಿಂದ ವಿಜಯ ಅನ್ನೋದು ಪ್ರಾಪ್ತಿ ಆಗ್ತಾ ಇರುತ್ತೆ. ತೊಂದರೆಗಳು, ವಿಘ್ನಗಳು ಕಡಿಮೆ ಆಗ್ತಾ ಇರುತ್ತೆ. ಇನ್ನು ಎಕ್ಕದ ಹೂವನ್ನ ಗಣೇಶನಿಗೆ ಅರ್ಪಣೆ ಮಾಡೋದ್ರಿಂದ ಕೋರಿಕೆಗಳು ಬೇಗ ನೆರವೇರ್ಬಿಡುತ್ತೆ. ಇಲ್ಲಿ ಗರಿಕೆ ಅನ್ನೋದು, ಎಕ್ಕದ ಹೂವು ಅನ್ನೋದು, ಮಂದಾರ ಪುಷ್ಪ ಅನ್ನೋದು ತುಂಬಾ ಮುಖ್ಯವಾಗಿ ಇರ್ತಕ್ಕಂಥದ್ದು. ಗಣೇಶನಿಗೆ ಇದನ್ನ ಅರ್ಪಣೆ ಮಾಡ್ಬೇಕಾಗುತ್ತೆ. ಇನ್ನು ಪುಳಿಯೋಗರೆಯನ್ನ ನೈವೇದ್ಯ ಮಾಡಿ ಅದನ್ನ ಮನೆಯಲ್ಲಿರ್ತಕ್ಕಂಥವ್ರೆಲ್ಲರೂ ಸೇವನೆ ಮಾಡೋದ್ರಿಂದ ಸಿರಿ ಸಂಪತ್ತು ಅನ್ನೋದು ಜಾಸ್ತಿ ಆಗುತ್ತೆ, ದುಡ್ಡಿನ ಮಳೆ ಅನ್ನೋದು ಸುರಿಯಕ್ಕೆ ಶುರು ಆಗುತ್ತೆ. ಹಾಗೆ ಸೀಬೆ ಹಣ್ಣನ್ನ ಗಣೇಶನಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡಿ ಎಲ್ಲರೂ ಅದನ್ನು ಸ್ವೀಕಾರ ಮಾಡೋದ್ರಿಂದ ಅನಾರೋಗ್ಯ ಕಡಿಮೆ ಆಗುತ್ತೆ. ಎಷ್ಟೋ ವಾಸಿ ಆಗದೆ ಇರ್ತಕ್ಕಂಥ ಕಾಯಿಲೆಗಳು, ಬಿ ಪಿ ಅನ್ನೋದು, ಶುಗರ್ ಅನ್ನೋದು, ಅಥವಾ ಭಯ ಅನ್ನೋದು, ಏನೇನೋ ವಿಚಿತ್ರವಾದ ಕಲ್ಪನೆಯ ಒಂದು ಆಲೋಚನೆಗಳು ಅದೆಲ್ಲವೂ ಸಹ ಕಡಿಮೆ ಆಗ್ತಾ ಇರುತ್ತೆ. ಹಾಗೆ ದಾಳಿಂಬೆಯನ್ನ ಗಣೇಶನಿಗೆ ಅರ್ಪಣೆ ಮಾಡೋದ್ರಿಂದ ದೀರ್ಘ ಸುಮಂಗಲಿತನ ಸಿಗುತ್ತೆ. ದೇವಸ್ಥಾನಗಳಿಗೆ ಹೋಗುವಾಗ ಅಥವಾ ಮನೆಯಲ್ಲಿ ಲಡ್ಡುಗಳನ್ನ ಅರ್ಪಣೆ ಮಾಡಿ ಅದನ್ನ ಸೇವನೆ ಮಾಡೋದ್ರಿಂದ ಶುಭ ಕಾರ್ಯಗಳು ಮನೆಯಲ್ಲಿ ಉಂಟಾಗ್ತಾರೆ. ಎಷ್ಟೋ ಜನರ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯೋದಿಲ್ಲ. ಯಾವುದೇ ಒಂದು ಪೂಜೆ ಮಾಡ್ತೀವಿ, ಮದ್ವೆ ಮಾಡೋಣ ಅಥವಾ ಏನೇ ಒಂದು ಒಳ್ಳೆ ಒಂದು ಫಂಕ್ಷನ್ ಸಮಾರಂಭ ಮಾಡೋಣ ಅಂತ ಅನ್ಕೊಂಡು ಸಹ ಅದು ಮುಂದೂಡ್ತಾನೆ ಇರುತ್ತೆ. ಅಂತ ಸಂದರ್ಭದಲ್ಲಿ ಲಡ್ಡುಗಳನ್ನ ನಿವೇದನೆ ಮಾಡಿ ಎಲ್ಲರಿಗೂ ಪ್ರಸಾದ ರೂಪದಲ್ಲಿ ಹಂಚಬೇಕು. ಈ ರೀತಿ ಮಾಡೋದ್ರಿಂದ ಶುಭ ಕಾರ್ಯಗಳಿಗೆ ಭಗವಂತನ ಆಶೀರ್ವಾದ ಸಿಗುತ್ತೆ. ಎಲ್ಲ ಒಂದೊಂದಾಗಿ ಎಲ್ಲ ಕಾರ್ಯಗಳು ಸಹ ನಿರ್ವಿಘ್ನವಾಗಿ ನೆರವೇರುತ್ತೆ. ಇನ್ನು ಮುಖ್ಯವಾಗಿ ಗಣೇಶನಿಗೆ ಬಾಳೆಹಣ್ಣನ್ನು ಅರ್ಪಣೆ ಮಾಡೋದ್ರಿಂದ ಎಲ್ಲ ಕೋರಿಕೆಗಳು ಇಷ್ಟಾರ್ಥಗಳು ನೆರವೇರುತ್ತೆ, ವಿಘ್ನಗಳು ದೂರ ಆಗುತ್ತೆ. ನೈವೇದ್ಯ ಮಾಡಿರ್ತಂತಹ ಬಾಳೆಹಣ್ಣನ್ನ ಯಾರಿಗಾದ್ರೂ ಪ್ರಸಾದವಾಗಿ ಕೊಡ್ತಕ್ಕಂಥದ್ದು, ಮನೇಲಿರ್ತಕ್ಕಂಥವ್ರು ಎಲ್ಲರೂ ಸ್ವೀಕಾರ ಮಾಡೋದು, ಜೊತೆಗೆ ಹಸುವಿಗೆ ಅದನ್ನ ತಿನ್ಸೋದ್ರಿಂದ ಜಾತಕ ದೋಷಗಳು ದೂರ ಆಗುತ್ತೆ. ಹಾಗೆ ಹಸಿರು ಹುಲ್ಲನ್ನು ಸಹ ಹಸುವಿಗೆ ತಿನ್ನಿಸ್ಬೇಕು. ಎಲ್ಲ ಗ್ರಹ ದೋಷಗಳು, ಜನ್ಮ ಜನ್ಮದ ಕರ್ಮಗಳು ದೂರ ಆಗುತ್ತೆ. ಇದರಲ್ಲಿ ನಿಮಗೆ ಯಾವ ಒಂದು ತೊಂದರೆ ಇದೆ, ಯಾವುದನ್ನ ಗಣೇಶನ ಮುಂದೆ ಅರ್ಪಿಸಿ ಏನು ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡಿದ್ದೀರಾ, ಅದರಂತೆ ನಡ್ಕೊಳ್ಳಿ. ಸಂಕಷ್ಟಹರ ಚತುರ್ಥಿ ದಿವಸ ಇದನ್ನ ಮಾಡ್ಕೊಳ್ಬಹುದು, ಅಥವಾ ಹನ್ನೊಂದು ದಿನ ಇಪ್ಪತ್ತೊಂದು ದಿನ ಇದರಲ್ಲಿ ಯಾವ್ದಾದ್ರು ಒಂದು ನಾನು ಈಗ ಬಾಳೆಹಣ್ಣನ್ನ ಕೊಟ್ಟು ಪ್ರತಿದಿನ ಹಸುವಿಗೆ ತಿನ್ನಿಸ್ತೀನಿ ಅಂತನೋ, ಅಥವಾ ಕಡಲೆಯನ್ನ ನೆನೆಸಿ ಹಸುವಿಗೆ ತಿನ್ನಿಸ್ತೀನಿ ಅಂತನೋ, ಪ್ರಸಾದವಾಗಿ ನಿವೇದಿಸಿ ತಾನು ಸ್ವೀಕಾರ ಮಾಡ್ತೀನಿ ಅಂತನೋ, ಇಪ್ಪತ್ತೊಂದು ಬಸ್ಗೆ ಹೊಡಿತೀವಿ, ಇಪ್ಪತ್ತೊಂದು ರೂಪಾಯಿ ಕ ಭಗವಂತನಿಗೆ ನಿವೇದಿಸ್ತೀವಿ ಅಂತನೋ, ಈ ತರ ಯಾವುದೋ ಒಂದು ಸಂಕಲ್ಪವನ್ನ ಮಾಡಿಕೊಂಡು ಭಗವಂತನಿಗೆ ಅದನ್ನ ಹನ್ನೊಂದು ದಿನ ಇಪ್ಪತ್ತೊಂದು ದಿನ ಮಾಡ್ತೀವಿ ಅಂತ ಮಾಡ್ತಾ ಬರ್ತಾ ಇದ್ರೆ ಮನೆಯಲ್ಲಿ ಯಾವುದೇ ಅನಾರೋಗ್ಯ ಇದ್ರು, ಕಷ್ಟಗಳಿದ್ರು, ಲೋಪದೋಷಗಳಿದ್ರು, ಗ್ರಹ ದೋಷಗಳಿದ್ರು, ಜಾತಕ ದೋಷಗಳಿದ್ರು ಎಲ್ಲವೂ ಸಹ ದೂರ ಆಗುತ್ತೆ. ಮಾಡ್ಬೇಕು ಇಷ್ಟು ದಿನ ಅಂತ ಮಾಡ್ಕೊಂಡು ಇದರಲ್ಲಿ ಏನೋ ಒಂದು ಮಾಡಿ ಅದರಂತೆ ಆ ಕನಸನ್ನ ನನಸು ಮಾಡ್ಕೊಳ್ಬಹುದು, ಒಳ್ಳೆ ಲಾಭವನ್ನ ಪಡಿಬಹುದು. ಗಣೇಶ ಬೇಗ ಕರುಣಿಸ್ತಕ್ಕಂತಹ ಭಗವಂತ, ನಮಗೆಲ್ಲರಿಗೂ ಸಹ ಜ್ಞಾನವನ್ನ ಕೊಡ್ತಕ್ಕಂತಹ ಭಗವಂತ. ನಾವ್ ಏನ್ ಮಾಡ್ಬೇಕು, ಹೇಗಿರ್ಬೇಕು, ಏನ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಪರಿಜ್ಞಾನವನ್ನ ನಮ್ಗೆ ಕೊಟ್ಬಿಡ್ತಾರೆ. ಹಾಗಾಗಿ ಗಣೇಶನನ್ನ ಪ್ರತಿಯೊಬ್ಬರು ಸಹ ಪೂಜಿಸ್ಕೊಳ್ಬೇಕು, ಧ್ಯಾನಿಸ್ಬೇಕು, ಒಳ್ಳೆಯ ರೀತಿನಲ್ಲಿ ಎಲ್ಲವನ್ನ ಸ್ವೀಕಾರ ಮಾಡ್ಕೊಳ್ಬೇಕು, ಸ್ವಲ್ಪ ಶ್ರಮ ಪಡಬೇಕು. ರಾಜರಂತೆ ರಾಣಿಯರಂತೆ ಪ್ರತಿಯೊಬ್ಬರು ಅವರವರ ಮನೆಯಲ್ಲಿ ಸಂತೋಷವಾಗಿ ಒಳ್ಳೆಯ ಭಾವನೆಯಿಂದ, ಒಳ್ಳೆಯ ಆಲೋಚನೆಯಿಂದ, ಪ್ರಜ್ಞಾಪೂರ್ವಕವಾಗಿ, ಪ್ರಬುದ್ಧವಾಗಿ ಎಲ್ಲರ ಜೊತೆ ಒಟ್ಟಾಗಿ ಬದುಕುವಂತಹ ಒಂದು ಆಸೆ ಮನಸ್ಸು ಇಟ್ಕೊಳ್ಬೇಕು. ಅದೇ ಈ ಒಂದು ಗಣೇಶನ ಕೃಪೆಯಿಂದ ಬರ್ತಕ್ಕಂಥದ್ದು. ನಾವೇನೋ ಒಂದು ಮಾಡಿದ್ದೆ ಆದ್ರೆ ನಮ್ಗೆ ಅಂತಹ ಒಂದು ಒಳ್ಳೆಯ ಜೀವನ ಸಿಗುತ್ತೆ. ಅಂತಹ ಒಳ್ಳೆಯ ಜೀವನವನ್ನು ಯಾರು ಕಳ್ಕೊಳ್ಬಾರ್ದು ಅಂತ ಹೇಳ್ತಾ, ಇದರಿಂದ ಗಣೇಶನ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ ಅಂತ ಹೇಳ್ತಾ, ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.